ವೀಕ್ಷಕರೇ, ನಿಮ್ಗೆ ಟಿವಿ ತಗೊಂಡ್ರೆ ಏನಂತಂದ್ರೆ ಸ್ಟೆಬಿಲೈಸರ್ ಫ್ರೀ ಇದೆ ನೋಡಿ, ನೆಕ್ ಬ್ಯಾಂಡ್ ಫ್ರೀ ಇದೆ, ವಾಲ್ ಮೌಂಟ್ ಇದೆ, ಕುಕ್ಕರ್ ಇದೆ, ಆಮೇಲೆ ಬ್ರಾಂಡೆಡ್ ಏನಂತಂದ್ರೆ ದೋಸೆ ತವಾ ಇದೆ, free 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 free.
TV ನೋಡಿ, ಈ ಟಿವಿ ನೋಡಿ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಪ್ಲಸ್ ಐದ್ ಗಿಫ್ಟ್ ಫ್ರೀ. ಇಪ್ಪತ್ನಾಲ್ಕು ಇಂಚ್ ಟಿವಿ ಬರೀ ನಿಮ್ಗೆ ಐದ್ ಸಾವಿರ ಐನೂರು ಸರ್. ನಲ್ವತ್ತು ಇಂಚು ಬರೀ ಹದಿನೈದುವರೆ ಸಾವಿರ.
ಓಕೆ,
ಫಾರ್ಟಿ ತ್ರೀ ಇಂಚಸ್ ನಲ್ಲಿ ವೆಬ್ ಸಿಗುತ್ತೆ ನಿಮ್ಗೆ ಇಪ್ಪತ್ತೊಂದ್ ಸಾವಿರ, ಇಪ್ಪತ್ತೆರಡು ಸಾವಿರ ಪ್ಲಸ್ ಐದ್ ಗಿಫ್ಟ್ ಫ್ರೀ.
super. ಇದು ಸರ್
ಐವತ್ತೈದು ಇಂಚ್ ಬರೀ ಮೂವತ್ತಾರು ಸಾವಿರ ಸರ್. ನಿಮ್ಗೆ ಐವತ್ತೈದು ಇಂಚ್ ಸಿಗುತ್ತೆ, ಅರವತ್ತೈದು ಇಂಚ್ ಸಿಗುತ್ತೆ. Setup theatre look, P V R look ಬರುತ್ತೆ ನಿಮ್ಗೆ ಬರೀ ಐವತ್ತೈದು ಸಾವಿರ ಸರ್. ಈ ಸ್ಪೀಕರ್ಸ್ ನೋಡಿ ಸರ್ ನೀವು, ಮಾರ್ಕೆಟ್ ವ್ಯಾಲ್ಯೂ ನಿಮ್ಗೆ ನಲ್ವತ್ತೈದು ಸಾವಿರ ಸರ್, ಬರೀ ಸೆವೆಂಟೀನ್ ತೌಸಂಡ್
ವೀಕ್ಷಕರೇ ಬನ್ನಿ, ನಿಮ್ಗೆ ಎಲ್ಲ ಟಿವಿ ಅಂದ್ರೆ ನಿಮ್ಗೆ nimax brand ಅಲ್ಲಿ ಇರುವಂತ ಎಲ್ಲ ಟಿವಿಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ಯಾವ್ಯಾವ ಮಾಡಲ್ ಇದೆ, ಯಾವ ವೇರಿಯಂಟ್ ಇದೆ, ಬನ್ನಿ ನಿಮ್ಗೆ ಸರ್ ಫಟಾಫಟ್ ತಿಳಿಸ್ಕೊಡಿ ಸರ್.
ಸರ್. ಇಪ್ಪತ್ನಾಲ್ಕು ಇಂಚ್ ಟಿವಿ, ಇಪ್ಪತ್ನಾಲ್ಕು ಇಂಚ್ ಟಿವಿ ಬರೀ ನಿಮ್ಗೆ ಐದ್ ಸಾವಿರ ಐನೂರು.
ಇಪ್ಪತ್ನಾಲ್ಕು ಇಂಚು ಐದ್ ಸಾವಿರದ ಐನೂರು ರೂಪಾಯಿ Starting.
ಐದ್ ಸಾವಿರ ಐನೂರಲ್ಲಿ ಇಪ್ಪತ್ತು inch T V full H D clarity ಸಿಗುತ್ತೆ ನಿಮ್ಗೆ, Basic model sir.
Okay, basic model. Next ಯಾವ ತರ ಸರ್ ಇದು?
Thirty two inches, thirty two inches ನಲ್ಲಿ ಕೂಡ ನಿಮ್ಗೆ ಸ್ಮಾರ್ಟ್ ಸಿಗುತ್ತೆ, ನಾನ್ ಸ್ಮಾರ್ಟ್.
okay
ಇಲ್ಲಿ ನೋಡಿ ಮೂರ್ ಮಾಡಲ್ಸ್ ಐತೆ, ಮೂರ್ ಮಾಡಲ್ ತರ್ಟಿ ಟೂ ಇಂಚಸ್ ನಲ್ಲಿ.
ಓಕೆ, ಮೂರ್ ಮಾಡಲ್ ಇದೆ ಸರ್ ಇದು.
ಈ ಮಾಡೆಲ್ ನೋಡಿ, ಇದರಲ್ಲಿ ನಿಮ್ಗೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಈ ಟಿವಿ ಆಗುತ್ತೆ.
ಓಕೆ, ಇದು smart T V sir, thirty two inch full H D.
smart TV ನಿಮ್ಗೆ full H D ಬರುತ್ತೆ, Miracast option ಬರುತ್ತೆ ನಿಮ್ಗೆ, stabiliser free.
Okay, stabiliser Safety.
Nine thousand five hundred T V plus stabiliser free ನಮ್ ಕಡೆಯಿಂದ ಫ್ರೀ, Nimax ಕಡೆಯಿಂದ ನಿಮ್ಯಾಕ್ಸ್ ಫ್ರೀ.
ಓಕೆ ಸರ್, ಈಗ ವಾರಂಟಿ ಒಂದ್ ವರ್ಷ, ವಾರಂಟಿ ಒಂದ್ ವರ್ಷ, ಎರಡು ವರ್ಷ free service.
ಒಂದ್ ವರ್ಷ, next two years free service ನಿಮ್ಗೆ, Free service
okay ವೀಕ್ಷಕರೇ, ನೆಕ್ಸ್ಟ್ ಯಾವ ಮಾಡಲ್ ಸರ್ ಇದು?
ಸರ್. ನಲ್ವತ್ತು ಇಂಚು ಸರ್, ನಲ್ವತ್ತು ಇಂಚ್ ನಲ್ಲಿ ನಿಮ್ಗೆ ಬರೀ ಹದಿನೈದುವರೆ ಸಾವಿರ, ಬರೀ ಹದಿನೈದುವರೆ ಸಾವಿರ ಪ್ಲಸ್ ಐದ್ ಗಿಫ್ಟ್ ಫ್ರೀ ನಮ್ ಕಡೆಯಿಂದ ಸರ್.
ಓಕೆ, ಬರೀ ಹದಿನೈದು ಸಾವಿರ. ನಾನ್ ನಂಬಕ್ ಆಗ್ತಿಲ್ಲ ಸರ್ ನಿಮ್ಗೆ.
ನಲ್ವತ್ತು ಇಂಚ್ ಟಿವಿ ಐದ್ ಗಿಫ್ಟ್ ಫ್ರೀ ನಮ್ ಕಡೆಯಿಂದ.
ಓಕೆ, ನಿಜವಾಗ್ಲೂ ಅಂತೀರ ಸರ್ ಅದನ್ನ?
ಕ್ಲಾರಿಟಿ ನೋಡಿ ಸರ್, ನಿಜವಾಗ್ಲೂ ಹೇಳ್ತಾ ಇರೋದು ಸರ್.
ಯಾಕಂದ್ರೆ ವೀಕ್ಷಕರೆಲ್ಲ ನೋಡ್ತಾ ಇರ್ತಾರೆ
ಸರ್ ಫ್ರೇಮ್ ಲೆಸ್ ಬರುತ್ತೆ, ಫುಲ್ ಬ್ರಿಸರ್ ಲೆಸ್ ಬರುತ್ತೆ, ಈ ತರ ಕ್ಲಾರಿಟಿ ಬರುತ್ತೆ.
ಸರ್. ಕ್ಲಾರಿಟಿ ನೋಡಿ ಸರ್, ನಾನು ನಂಬಕ್ ಆಗ್ತಾ ಇಲ್ಲ ಈ ಕ್ಲಾರಿಟಿ.
ಹೌದು ಸರ್, ಸರ್ ನಿಜವಾಗ್ಲು
ಓಕೆ ಓಕೆ, ಕ್ಲಾರಿಟಿ ಅಷ್ಟಿದೆ ವೀಕ್ಷಕರೇ ನೋಡಿ, ನಿಮ್ಗೆ ಕ್ಲಾರಿಟಿ ನನಗೆ ಅನಲೈಸ್ ಮಾಡಕ್ ಆಗ್ತಿಲ್ಲ ಅಷ್ಟು ಕ್ಲಾರಿಟಿಯಲ್ಲಿ ಏನಂತಂದ್ರೆ ವಾರಂಟಿ ಗ್ಯಾರಂಟಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಡಿಸ್ಕೌಂಟ್, ಐದು ಗಿಫ್ಟ್ ಕೊಡ್ತಾ ಇದ್ದಾರೆ.
ಹೌದು ಸರ್.
ನೆಕ್ಸ್ಟ್ ಯಾವ ಸರ್ ಇದು?
ಸರ್ ವೆಬ್ ಓಎಸ್ ಸಿಗುತ್ತೆ ಸರ್ ನಲ್ವತ್ತೈದು ಮೂರು ಇಂಚ್ ನಲ್ಲಿ ನಿಮ್ಗೆ.
Hello,
forty three inches ನಲ್ಲಿ ವೆಬ್ ಓಎಸ್ ಸಿಗುತ್ತೆ ನಿಮ್ಗೆ, forty three inches ನಲ್ಲಿ.
forty three inch ಕ್ಲಾರಿಟಿ ಅಂತೂ ಸೂಪರ್ ಇದೆ.
ಹೌದು ಸರ್. ಮಾರ್ಕೆಟ್ ಪ್ರೈಸ್ ನಿಮ್ಗೆ ನಲ್ವತ್ತೈದು ಸಾವಿರ ಮಾರ್ಕೆಟ್ ಪ್ರೈಸ್ ಸರ್.
ಮಾರ್ಕೆಟ್ ಪ್ರೈಸ್ ನೀವೇನ್ ಕೊಡ್ತಾ ಇದೀರಿ ಸರ್?
ಇಪ್ಪತ್ತೊಂದು ಇಪ್ಪತ್ತೆರಡು, ಇಪ್ಪತ್ತೊಂದು ಸಾವಿರ, ಇಪ್ಪತ್ತೆರಡು ಸಾವಿರ ಪ್ಲಸ್ ಐದ್ ಗಿಫ್ಟ್ ಫ್ರೀ ವೆಬ್ ಓಎಸ್ ನಲ್ಲಿ Sir.
ಇಪ್ಪತ್ತೆರಡು ಇಪ್ಪತ್ತೊಂದು, ಐದು ಗಿಫ್ಟ್ ಫ್ರೀ.
Web OS function ನೋಡಿ ಸರ್.
ತೋರಿಸಿ ಸರ್ ಯಾವ ತರ ಅಂತೇಳಿ.
ಸರ್ ನೋಡಿ ಸರ್, ಇದ್ರಲ್ಲಿ ನಿಮ್ಗೆ ಸರ್ ಮೌಸ್ ಮ್ಯಾಜಿಕ್ ರಿಮೋಟ್ ಬರುತ್ತೆ ನಿಮ್ಗೆ ನೋಡಿ,
ಓ, ಮೌಸ್ ಮೌಸ್ ತರ ಇದೆ ವೀಕ್ಷಕರೇ ನೋಡಿ, ಸಿಸ್ಟಮ್ ತರ ಕಾಣುತ್ತೆ ನಿಮ್ಗೆ. ಓಕೆ, ಎಲ್ಲ ಬರುತ್ತೆ, ಮೋಷನ್ ಇರುತ್ತೆ.
ಏರ್ ಪ್ಲೇ ಮೋಷನ್ ಎಲ್ಲ ಬರುತ್ತೆ ನಿಮ್ಗೆ ಇದರಲ್ಲಿ ಎಲ್ಲ ಬರುತ್ತೆ ನೋಡಿ, ಎಲ್ಲ O T T ಪ್ಲಾಟ್ಫಾರ್ಮ್ಸ್ ಬರುತ್ತೆ
ಓಕೆ ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ, ಎಲ್ಲ ಎ ಟು ಜೆಡ್ ನಿಮ್ಗೆ ತೋರಿಸ್ತಾ ಇದೆ ನೋಡ್ಕೊಳ್ಳಿ.
ಸರ್. ಗೂಗಲ್ ಆಪ್ಷನ್ ಎಲ್ಲ ಆಪ್ಷನ್ಸ್ ಬರುತ್ತೆ ನಿಮ್ಗೆ,
ವೆಬ್ ಓಎಸ್ ಅಂದ್ರೆ ಯಾವ ತರ ಇದೆ, ಗೂಗಲ್ ಆಗಿರ್ಬೋದು, ಎ ಟು ಜೆಡ್ ಇದೆ ನಿಮ್ಗೆ. ನೋಡಿ ಒಂದು ಫೀಲ್ ಯಾವ ತರ ಬರುತ್ತೆ ಅಂತ ನೋಡಿ ನಿಮ್ಗೆ ಕಾಣ್ತಾ ಇದೆ ನಿಮ್ಗೆ.
ವಾಯ್ಸ್ ಅಸಿಸ್ಟೆಂಟ್ ಬರುತ್ತೆ ನಿಮ್ಗೆ ಇದರಲ್ಲಿ ಎಲ್ಲ ಎಲ್ಲ ಫೀಚರ್.
ಓಕೆ, ಎಲ್ಲಾನು
ಟಾಪ್ ಎಂಡ್ ಟಿವಿ ಅನ್ಬೋದು ನೀವು.
ಎಲ್ಲ.
Four K ultra H D clarity, Dolby audio Atmos speakers ಬರುತ್ತೆ.
Okay okay,
Google ಮಕ್ಕಳಿಗೋಸ್ಕರ education purpose use ಮಾಡ್ತಾರೆ, ಎಲ್ಲ ಬಂದ್ಬಿಡುತ್ತೆ ನಿಮ್ಗೆ ಅದ್ರಲ್ಲಿ ಸರ್.
A to Z. Okay, ಏನಿದೆ ಸರ್ ಇದ್ರ ಪ್ರೈಸ್?
ಇದ್ ಪ್ರೈಸ್ ನಿಮ್ಗೆ ಬರೀ ಮೂವತ್ ಸಾವಿರ, ಬರೀ ಮೂವತ್ ಸಾವಿರ ಸರ್.
ಬರೀ ಮೂವತ್ ಸಾವಿರ.
ಮಾರ್ಕೆಟ್ ಪ್ರೈಸ್ ಅದರದ್ದು ಬೇರೆನೆ ಐತೆ, ನಮ್ ಪ್ರೈಸ್ Nimax ಕಡೆಯಿಂದ ಪ್ರೈಸ್ ಬರೀ ಮೂವತ್ ಸಾವಿರ.
ಓಕೆ, ಬರೀ ಮೂವತ್ ಸಾವಿರ.
ಫಿಫ್ಟಿ ಇಂಚಸ್ ಟಿವಿ ಬರೀ ಮೂವತ್ ಸಾವಿರ.
ಐವತ್ತು ಇಂಚಿನ ಟಿವಿ.
ಐವತ್ತು ಇಂಚಿನ ಟಿವಿ ಬರೀ ಫ್ರೀ, ಐದ್ ಗಿಫ್ಟ್ ಬರುತ್ತೆ ನಿಮ್ಗೆ.
ಫ್ರೀ ಗಿಫ್ಟ್ ಐದು. Okay, warranty, service A to Z.
ಎಲ್ಲ ಬರುತ್ತೆ.
Okay ವೀಕ್ಷಕರೇ ನಮಸ್ಕಾರ. ನೋಡಿ ಕಾಣ್ತಿದೆ ನಿಮ್ಗೆ ನಲ್ವತ್ತು ಇಂಚಿನ ಟಿವಿ ಯಾವ್ದೇ ತಗೊಳ್ಳಿ ನಿಮ್ಗೆ ಟೋಟಲ್ ಫ್ರೀ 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 ಅಂದ್ರೆ ಐದು ಐಟಮ್ ನಿಮ್ಗೆ ಫ್ರೀ ಕೊಡ್ತಾ ಇದ್ದಾರೆ. ನೋಡ್ಕೊಳ್ಳಿ, ಕಾಣ್ತಾ ಇದೆ ನಿಮ್ಗೆ ಹೆಡ್ಫೋನ್ ಇದೆ, I S I certified company ಇದೆ. ಆಮೇಲೆ ನಾನ್ ಸ್ಟಿಕ್ ದೋಸೆ ತವ ಅಂದ್ರೆ ಹೆವಿ ಅಂದ್ರೆ ಹೆವಿ ಇರುವಂತದ್ದು, ಇದನ್ನು I S I certified ಇದೆ.
ಸರ್, ಟಿವಿ ಸೇಫ್ಟಿಗೋಸ್ಕರ Steplizer free.
Steplizer free ಕೊಡ್ತಾ ಇದ್ದಾರೆ. ಐದು ಅಂದ್ರೆ ಮೂರು ಐಟಮ್ ಆಯ್ತು.
ಟಿವಿ ಗೋಡೆ ಫಿಟ್ ಮಾಡಕ್ಕೆ wall mounting free.
ಆಮೇಲೆ Wall mount free. ಓ ಹಿಡ್ಕೊಳಕ್ ಆಗ್ತಿಲ್ಲ ಅದೇ ಸರ್.
ಸರ್, ಕುಕ್ಕರ್, ಲೇಡೀಸ್ಗೋಸ್ಕರ ಕುಕ್ಕರ್, ತವಾ, ಹೆವಿ ತವಾ, ಕುಕ್ಕರ್ ಫ್ರೀ.
ವೀಕ್ಷಕರೇ ಇದ್ರ ಎಲ್ಲ ವಾರಂಟಿ ಇರೋದು, ಹಿಡ್ಕೊಳಕ್ ಆಗ್ತಿಲ್ಲ ನೋಡಿ. ನಲವತ್ತು ಇಂಚಿನ ಟಿವಿ ಯಾವ್ದೇ ತಗೊಳ್ಳಿ ಟೋಟಲ್ ಆಗಿ ಐದು ಐಟಮ್ ಫ್ರೀ ಕೊಡ್ತಾ ಇದ್ದಾರೆ. ಸೊ ಯಾರು ಕೊಡಲ್ಲ ಮಾರ್ಕೆಟ್ ಅಲ್ಲಿ. ಆಮೇಲೆ ಏನಂತಂದ್ರೆ ನಿಮ್ಗೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಒಂದ್ ವರ್ಷ ವಾರಂಟಿ ಇದೆ, ಎರಡು ವರ್ಷ ಸರ್ವಿಸ್ ವಾರಂಟಿ ಇದೆ. ಬನ್ನಿ ನಿಮ್ಗೆ ಎಲ್ಲಾನು ಟಿವಿಗಳ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀವಿ. ನೆಕ್ಸ್ಟ್ ಯಾವ ತರ ಸರ್ ಇದು?
ಸರ್, ಐವತ್ತು ಇಂಚಿನ ಟಿವಿ ನಿಮ್ಗೆ Google model ಬರುತ್ತೆ ಸರ್, ಒರಿಜಿನಲ್ ಗೂಗಲ್ ಬರುತ್ತೆ ನಿಮ್ಗೆ ಸರ್.
Google ಗೂಗಲ್ ಅಲ್ಲಿ ಒರಿಜಿನಲ್ ತರ ಇದೆ, ಬೇರೆ ತರ ಇರುತ್ತಾ?
ಹೌದು ಸರ್, ಇರುತ್ತೆ. ನಮ್ಮ ಹತ್ರ ಇರೋದು original Google. H D R ten plus clarity ಇರುತ್ತೆ, ಡಾಲ್ಬಿ ಆಡಿಯೋ ಅಟ್ಮಾಸ್ ಸ್ಪೀಕರ್ಸ್ ಬರುತ್ತೆ ನಿಮ್ಗೆ.
ಓಹೋ, ಕ್ಲಾರಿಟಿ.
ಬರೀ ಕ್ಲಾರಿಟಿ ನೋಡಿ ಸರ್.
ಓಕೆ, ಗಿಫ್ಟ್ ಐದು.
ಐದ್ ಗಿಫ್ಟ್ ಫ್ರೀ.
ಓಕೆ
ಪ್ಲಸ್ ಸರ್, ನೀವು ಬೆಂಗಳೂರಲ್ಲಿ ಇದ್ದೀರಾ, ಬೇಕಂದ್ರೆ ಹೇಳಿ, ಐನೂರು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ.
ಓಕೆ,
ಡೆಲಿವರಿ ಇನ್ಸ್ಟಾಲೇಷನ್ ನಾನೇ ಮಾಡ್ಕೊಡ್ತೀನಿ.
ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ರೆ ಡೆಲಿವರಿ ಇನ್ಸ್ಟಾಲೇಷನ್ ಎಲ್ಲೇ ಇರಲಿ ಬೆಂಗಳೂರಲ್ಲಿ ಅವರು.
ಬರೀ ಐನೂರು ರೂಪಾಯಿ ನಮ್ ಕಡೆನೇ ಇಂದ. ಎಲ್ಲೇ ಇರ್ಲಿ.
Okay, super sir. ವೀಕ್ಷಕರೇ ನೋಡಿ ನಿಮ್ಗೆ ಯಾವ ತರ ಸೆಟಪ್ ಮಾಡಿದಾರೆ ನೋಡಿ, ಕಾಣ್ತಾ ಇದೆ ನಿಮ್ಗೆ. ಯಾವ ತರ ಅಂತಂದ್ರೆ ನೀವು ನಿಮೆಕ್ಸ್ ಬ್ರ್ಯಾಂಡಿಗೆ ಬಂದ್ರೆ ಒಂದು ಒಳ್ಳೆ ಫೀಲ್ ಮಾಡ್ಬೋದು. ಏನ್ ಸರ್ ಇದು ನೋಡಿದ್ರೆ ನಮ್ಗೆ
ಸರ್, ನಿಮ್ಗೆ ಐವತ್ತೈದು ಇಂಚ್ ಸಿಗುತ್ತೆ, ಅರವತ್ತೈದು ಇಂಚ್ ಸಿಗುತ್ತೆ.
ಅರವತ್ತೈದು ಇಂಚು. ಏನ್ ಸರ್ ಕ್ಲಾರಿಟಿ ಇದು, ಯಾವುದೇ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಅಂತಾನೂ ಕಡಿಮೆ ಇಲ್ಲ.
ಅರವತ್ತೈದು ಇಂಚ್,
ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ ಐವತ್ತೈದು ಅರವತ್ತು ಇಂಚಿಂದು, ಅರವತ್ತೈದು ಇಂಚು Setup,
ಅರವತ್ತೈದು ಇಂಚು ಸರ್, ಅರವತ್ತೈದು inch T V setup, theatre look, P V R look ಬರುತ್ತೆ ನಿಮ್ಗೆ.
ಥಿಯೇಟರ್ ಲುಕ್ ಬಂದು ಇಲ್ಲಿ ಕುಂತ್ಕೊಂಡ್ರೆ ಸಾಕಲ್ವಾ?
ಥಿಯೇಟರ್ ಲುಕ್ ಬರುತ್ತೆ. ಮಾರ್ಕೆಟ್ ಪ್ರೈಸ್ ನಿಮ್ಗೆ ಒಂದ್ ಲಕ್ಷ ಮೇಲೆ ಐತೆ.
ಈ ತರ ಕುಂತ್ಕೊಂಡ್ರೆ ಮುಗೀತು.
Nimax ಕಡೆಯಿಂದ ಬಂದ್ರೆ ನೀವು ಬರೀ ಐವತ್ತೈದು ಸಾವಿರ, ಬರೀ ಐವತ್ತೈದು ಸಾವಿರ ಪ್ಲಸ್ ಐದ್ ಗಿಫ್ಟ್ ಫ್ರೀ ನಿಮ್ಗೆ ನಮ್ ಕಡೆಯಿಂದ Sir.
ಬರೀ ಐವತ್ತೈದು ಸಾವಿರಕ್ಕೆ ಥಿಯೇಟರ್ ಲುಕ್, ಐದು ಗಿಫ್ಟ್ ಫ್ರೀ. Super sir.
Sixty ಇನ್ನೊಂದ್ ಮಾತು ಹೇಳ್ತೀನಿ ನೋಡು, ಇನ್ನೊಂದ್ ಸತಿ ಹೇಳ್ತೀನಿ, ಅರವತ್ತೈದು ಇಂಚ್ ಟಿವಿ ನಿಮ್ಗೆ ಬರೀ ಐವತ್ತೈದ್ ಸಾವಿರಗೆ ಕೊಡ್ತಾ ಇದ್ದೀನಿ.
Okay ಓಕೆ, ಮಾರ್ಕೆಟ್ ಅಲ್ಲಿ ಏನಿರ್ಬೋದು ಸರ್?
ಯಾರು ಕೊಡಲ್ಲ ಮಾರ್ಕೆಟ್ ನಲ್ಲಿ ಆ ಪ್ರೈಸ್. ಮಾರ್ಕೆಟ್ ಪ್ರೈಸ್ ನಿಮ್ಗೆ ಒಂದ್ ಲಕ್ಷ ಮೇಲೆ ಐತೆ, ಒಂದ್ ಲಕ್ಷ ಮೇಲೆ ಐತಾ.
ಸೂಪರ್, ಒಂದ್ ಲಕ್ಷ ಮೇಲೆ ಇದೆ ಅಂತಾರೆ. ಸೂಪರ್. ಇದು ಸರ್ ಓಕೆ,
ಐವತ್ತೈದು ಇಂಚು ಬರೀ ಮೂವತ್ತಾರು ಸಾವಿರ ತಗೊಂಡ್ ಬನ್ನಿ. ಐವತ್ತೈದು ಇಂಚು ಬರೀ ಮೂವತ್ತಾರು ಸಾವಿರ, ಐದ್ gift free sir.
ಬರೀ ಮೂವತ್ತಾರು ಸಾವಿರ, ಐದು gift free. Clarity, quality, warranty, service ಅಲ್ವಾ?
ಅದರಲ್ಲಿ ಏನು ಕಾಂಪ್ರಮೈಸೇ ಇಲ್ಲ. ಹೌದು
ವೀಕ್ಷಕರೇ ಯಾರೇ ಬಂದ್ರು ನೀವು ಏನಂತಂದ್ರೆ ನೋಡಿ ನಿಮ್ಗೆ ಕಾಣ್ತಿದೆ. ಸೊ ಒಂದು ಈ ತರ ಒಂದು ಪ್ರೊಫೆಷನಲ್ ಆಗಿ ಅಲ್ವಾ, ಸೊ ಈ ತರ ಕುಂತ್ಕೊಂಡು ವಾಚ್ ಮಾಡ್ಬೋದು ಆರಾಮಾಗಿ ಅಲ್ವಾ?
ಸರ್, ಒಂದು ಪ್ರೀಮಿಯಂ ಸ್ಟೋರ್ ಮಾಡಿದೀನಿ, ಎಲ್ರು ಬರ್ಲಿ ಅಂತ. ನೋಡಿ ಸರ್, ಇಲ್ಲಿಂದ ನೋಡಿ ಸರ್, ಬರೀ ಇಲ್ಲಿಂದ ನೋಡಿದ್ರೆ ನೀವು ಹೆಂಗ್ ಬರುತ್ತೆ
ವೀಕ್ಷಕ ನೋಡಿ ಕಾಣ್ತಾ ಇದೆ ನಿಮ್ಗೆ. ಸೊ ಯಾವ ತರ ನಿಮ್ಗೆ ಏನಂತಂದ್ರೆ ಒಂದು ಒಳ್ಳೆ ಫೀಲ್ ಕೊಡುತ್ತೆ ನೋಡಿ. ನಿಮ್ಗೆ ಕ್ಲಾರಿಟಿ ನೋಡಿ, ಕ್ವಾಲಿಟಿ ನೋಡಿ. ಯಾವ್ದೇ ಬ್ರಾಂಡ್ ತಗೊಂಡ್ರು ನಿಮ್ಗೆ ಒಂದು ಒಂದೂವರೆ ಲಕ್ಷ ಮಿನಿಮಮ್ ಅಂತಂದ್ರೆ ಬರೀ ನಿಮ್ಗೆ ಒಂದು ಐವತ್ತೈದರಿಂದ ಮೂವತ್ತಾರು ಸಾವಿರದಿಂದ ಈ ತರ ಒಂದು ರೇಂಜ್ ಅಲ್ಲಿ ಕೊಡ್ತಾ ಇದಾರೆ ಅಂತಂದ್ರೆ ಯಾರು ನಿಮ್ಗೆ ಕೊಡಕ್ ಸಾಧ್ಯ ಇಲ್ಲ. ಒಂದು Nimax brand ಇಂದ ಅಂತ ಅನ್ಕೋತೀನಿ ನಾನು.
sir. Bahubali powerful speakers sir.
Bahubali ಏನ್ ಕೆಲಸ ಮಾಡುತ್ತೆ ಸರ್ ಬಾಹುಬಲಿ ತರ ಇದು?
ಬಾಹುಬಲಿ ನಮ್ಮ ಮನೇನೆ ಶೇಕ್ ಆಗ್ಬಿಡುತ್ತೆ, ಪೂರಾ ಮನೇನೆ.
ಪೂರ ಮನೆನೇ.
ಅರವತ್ತೈದು ಇಂಚಿಂದ ತಗೊಂಡ್ರೆ ನೀವು ಇದು ಮನೆ ಫುಲ್ ಶೇಕ್, ಥಿಯೇಟರೇ ಬೇಡ ನಿಮ್ಗೆ ಸರ್.
ಓಕೆ ಓಕೆ ಸರ್, ಈಗ ಎರಡು ಬರುತ್ತಾ ಇದು? ಎರಡು ಜೊತೆಗ?
ಇದೊಂದ್ ಬರುತ್ತೆ, ಒಂದ್ ಬರುತ್ತೆ, ಪ್ಲಸ್ ಒಂದ್ ವೈರ್ಲೆಸ್ ಮೈಕ್ ಬರುತ್ತೆ ನಿಮ್ಗೆ.
ಓಕೆ Wireless mic.
Sir, Bahubali ಅಂದ್ರೆ ಮನೆ ಶೇಕ್ ಆಗ್ಬಿಡುತ್ತೆ, ಆ ತರ ನಿಮ್ಗೆ ಪವರ್ಫುಲ್ ಸ್ಪೀಕರ್ Bahubali.
ಏನಿದೆ ಸರ್ ಪ್ರೈಸ್ ಇದ್ರದ್ದು?
ಸರ್, ಮಾರ್ಕೆಟ್ ಪ್ರೈಸ್ ಬೇಡ ಐತೆ, ಅದ್ರ ಬಗ್ಗೆ ಬೇಡ ನಮ್ಗೆ. ನಮ್ ಪ್ರೈಸ್ ಬರೀ ಸಿಕ್ಸ್ಟೀನ್ ತೌಸಂಡ್ ಅಷ್ಟಕ್ಕೆ ನಾವು ಇದು ಹೆವಿ ಸಿಸ್ಟಮ್ ಕೊಡ್ತಾ ಇದೀವಿ ಸರ್.
ಖಂಡಿತ ಬರೀ ಹದಿನಾರು ಸಾವಿರ. ಅದೊಂದು ಹದಿನಾರು ಸಾವಿರ, ಇದಕ್ಕೊಂದು ಹದಿನಾರು ಸಾವಿರ.
ಇಲ್ಲಿ ಬಲ್ಲಿ ಕುತ್ಕೊಂಡು ನೋಡಿ ಸರ್, ಫೀಲ್ ನೋಡಿ ಸರ್, ಇಲ್ಲಿ ನೋಡಿ ಸರ್, ಚೇರ್ ಹಾಕಿದೀವಿ, ಸೆಟಪ್ ನೋಡಿ ಸರ್.
ಓಕೆ, ಓ ಸೂಪರ್ ಸರ್, ಸೂಪರ್. ವೀಕ್ಷಕರೇ, ಓ ವೀಕ್ಷಕರೇ ನೋಡಿ ಕಾಣ್ತಿದೆ ನಿಮ್ಗೆ ಒಂದು ಒಳ್ಳೆ ಫೀಲ್ ಅಂತ ಅನ್ಕೋತೀನಿ. ಸೊ ಈ ತರ ಬಂದು ನೀವು ಕುಂತ್ಕೊಂಡ್ರಿ ಅಂತಂದ್ರೆ ಸೊ ಯಾವುದೇ ಒಂದು ಶೋರೂಮ್ ಹೋದ್ರೆ ಈ ತರ ನಿಮ್ ಸೆಟಪ್ ಸಿಗಕ್ ಸಾಧ್ಯ ಇಲ್ಲ ಅಂತ ಅನ್ಕೊಂತೀನಿ. ಸರ್, ಈಗ ಟಿವಿ ಅಂತ ತಿಳಿಸ್ಕೊಟ್ರಿ. ಸೊ ಸ್ಪೀಕರ್ಸ್ ಇದಾವ, ಹೋಮ್ ಥಿಯೇಟರ್ ಇದಾವ, ಪಾರ್ಟಿ ಫಂಕ್ಷನ್.
ಸರ್ ಎಲ್ಲ ಸಿಗುತ್ತೆ ಸರ್.
ಓಕೆ,
ಈ ಸ್ಪೀಕರ್ಸ್ ನೋಡಿ ಸರ್ ನೀವು, ಪಾರ್ಟಿ ಸ್ಪೀಕರ್, ಡಿಜೆ ಎಲ್ಲ ಸಿಗುತ್ತೆ.
ಓ
ಈ ಸ್ಪೀಕರ್ ನೋಡಿ, ಎಲ್ಲ ಆಡ್ಬೋದು ನೀವು ಸರ್.
ಹಾಡು ಆಡ್ಬೋದಾ, ಪಾರ್ಟಿ ಮಾಡ್ಬೋದಾ, ಡ್ಯಾನ್ಸ್ ಮಾಡ್ಬೋದಾ?
ಎರಡ್ ವೈರ್ಲೆಸ್ ಮೈಕ್ ಬರುತ್ತೆ, ಎರಡ್ ವೈರ್ಲೆಸ್ ಮೈಕ್ ಬರುತ್ತೆ ನಿಮ್ಗೆ.
ಎರಡು ವೈರ್ಲೆಸ್ ಮೈನಸ್.
ಹೌದು sir, ನೋಡಿ sir, L E D lighting ಬರುತ್ತೆ sir.
Okay, oh super sir.
Market value ನಿಮ್ಗೆ ನಲ್ವತ್ತೈದು ಸಾವಿರ, ಬರೀ ನಲ್ವತ್ತೈದು ಸರ್, ಬರೀ ಸೆವೆಂಟೀನ್ ತೌಸಂಡ್, only seventeen thousand ಅಷ್ಟೇ ಸರ್.
ಓ ನಲ್ವತ್ತೈದು ಸಾವಿರ ನಿಮ್ ಕೈಯಿಂದ ಏನ್ ಸರ್? ಬರೀ ಹದಿನಾರು ಸಾವಿರ. ಓಕೆ, ನೆಕ್ಸ್ಟ್ ಸರ್ ಯಾವ ತರ ಸರ್ ಇವು?
ಇದ್ ನೋಡಿ, ಮೂವತ್ ಸಾವಿರ ನಮ್ ಪ್ರೈಸ್, ಅರ್ಧ ಬೆಲೆ ಹದಿನೈದು ಸಾವಿರ.
ಓಕೆ, ಇದರಲ್ಲಿ ಪಾರ್ಟಿ ಫಿಕ್ಸರ್ ಅರ್ಧ ಬೆಲೆ ಹದಿನೈದು ಸಾವಿರಕ್ಕೆ
ಇದರಲ್ಲಿ ಕೂಡ ಎರಡ್ ವೈರ್ಲೆಸ್ ಮೈಕ್ ಬರುತ್ತೆ, ಎರಡ್ ವೈರ್ಲೆಸ್ ಮೈಕ್.
ಎರಡು ವೈರ್ಲೆಸ್ ಪಾರ್ಟಿ ಫಂಕ್ಷನ್.
ಹೌದು ಸರ್.
ವೀಕ್ಷಕರೇ ಪಾರ್ಟಿ ಮಾಡ್ಬೋದು, ಫಂಕ್ಷನ್ ಮಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು, ಸೊ ಏನಾದ್ರೂ ಮಾಡ್ಕೋಬೋದಲ್ವಾ?
ಸರ್ ಎಲ್ಲಾ ಫಂಕ್ಷನ್ಸ್ ಯೂಸ್ ಮಾಡಬಹುದು ಸರ್. ಇದ್ ನೋಡಿ ಸರ್, ಇದು ನಿಮ್ಗೆ ಹದಿನೈದು ಸಾವಿರ, ಬರೀ ಹದಿನೈದು ಸಾವಿರ.
ಓಕೆ, ಬರೀ ಹದಿನೈದು ಸಾವಿರ.
ಇಲ್ಲಿ ನೋಡಿ ಸರ್, ಇಲ್ಲಿ ಸೇಮ್ ಡಿಜೆ, ಎಲ್ಲಾ functions, DJ system ಎಲ್ಲ ಬರುತ್ತೆ ನೋಡಿ, ಬಟನ್ಸ್ ಎಲ್ಲ ಬರುತ್ತೆ ನಿಮ್ಗೆ ನೋಡಿ, ಈ ತರ ಎಲ್ಲ ಬರುತ್ತೆ ನಿಮ್ಗೆ ಸರ್.
ಓ ಎಲ್ಲ ಫಂಕ್ಷನ್ಸ್, D J function, dance ಮಾಡ್ಬೋದು, ಏನ್ ಮಾಡ್ಬೋದು ವೀಕ್ಷಕರೇ ನೀವು. ಓಕೆ, ಸೂಪರ್ ಸರ್. ಏನಿದೆ ಸರ್ ಪ್ರೈಸ್ ಇದ್ರದ್ದು?
ಕ್ಲಾರಿಟಿ ನೋಡಿ ಸರ್.
ಓ super sir, super.
Sir ಇದೊಂದು ಬರುತ್ತೆ ನಿಮ್ಗೆ.
Okay,
ಇದರಲ್ಲಿ ಕೂಡ ನೀವು ಟ್ರಾಲಿ ಎಲ್ಲಾ ಕ್ಯಾರಿ ಮಾಡ್ಬೋದು ನೀವು. ನೋಡಿ ಸರ್, ಈ ತರ ಟ್ರಾಲಿ ಕೂಡ ಮಾಡ್ಬೋದು ನೀವು ಸರ್.
carry ಮಾಡ್ಬೋದು. ಓ ಸೂಪರ್ ಸರ್. ಫಂಕ್ಷನ್ಸ್ ಗೆ ಎಲ್ಲಿ ಬೇಕಾದ್ರೆ ತಗೊಂಡು.
ಇದು ನೋಡಿ ಸರ್, ಇದೊಂದು ಇದೊಂದು ಮಾಡೆಲ್ ಐತೆ ಇಲ್ಲಿ.
ಓಕೆ,
ಇದ್ ನಿಮ್ಗೆ ಬರೀ ನೈನ್ ತೌಸಂಡ್ ಫೈವ್ ಹಂಡ್ರೆಡ್.
ಬರೀ ಒಂಬತ್ತು ಸಾವಿರದ ಐನೂರು ವೀಕ್ಷಕರು ನೋಡಿ, ಎಲ್ಲಿ ಬೇಕಾದ್ರೆ ತಗೊಂಡು ಹೋಗಿ ಈಗ.
ಹೌದು
ಸೊ ಆರಾಮಾಗಿ ನೋಡಿ, ಕಾಣ್ತಿದೆ ನಿಮ್ಗೆ ಎರಡು ಮೈಕ್,
ಸರ್. ಇದ್ರಲ್ಲಿ ಕೂಡ ನಿಮ್ಗೆ ಎರಡ್ ಮೈಕ್ ಸಿಗುತ್ತೆ, ವೈರ್ಲೆಸ್ ಮೈಕ್ಸ್, ವೈರ್ಲೆಸ್ ಮೈಕ್ಸ್ ಆರಾಮಾಗಿ ಆಡ್ಬೋದು ಸರ್.
ಏನ್ ಬೇಕಾದ್ರೆ ಹಾಡಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು ವೀಕ್ಷಕರೇ.
ಪಾರ್ಟಿ ಕೂಡ ಮಾಡ್ಕೊಂಡ್ಬೋದು ನೀವು, ಎಲ್ಲ ಮಾಡ್ಬೋದು ನೋಡಿ.
ಪಾರ್ಟಿ ಫಂಕ್ಷನ್ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗಿ ನಿಮ್ಗೆ. Okay, ಓ ಏನ್ ಸರ್ ಇದು ಸೂಟ್ ಕೇಸ್ ತರ ಆರಾಮಾಗಿ ಎಳ್ಕೊಂಡು ಹೋಗ್ಬೋದಲ್ವಾ?
nine thousand five hundred ಯಾರು ಸರ್ ಕೊಡ್ತಾರೆ? ತಗೊಂಡೋಗಿ ಸರ್.
ಓಕೆ, ಸೂಪರ್ ಸರ್, ಆರಾಮಾಗಿ ಈಸಿ ಕ್ಯಾರಿಬಲ್ ಇದೆ.
ಹೌದು ಸರ್. ಮತ್ತೆ ಫಂಕ್ಷನ್ಸ್ ಕೂಡ ಟೂ ಗುಡ್ ಇರುತ್ತೆ ನಿಮ್ಗೆ, ಎಲ್ಲಾನು ಐತೆ ಸರ್.
ಓಕೆ, ನೆಕ್ಸ್ಟ್ ಯಾವ ಮಾಡಲ್ ಸರ್? ಎಲ್ಲನೂ ಇದೆ ವೀಕ್ಷಕರೇ, ನೋಡ್ತಾ ಹೋಗಿ ನಿಮ್ಗೆ.
ನಿಮ್ಗೆ ಇಷ್ಟಿಗೆ ಮುಗ್ದಿಲ್ಲ, ನಿಮ್ಗೆ ಫೋರ್ ಪಾಯಿಂಟ್ ಒನ್ ಬೇಕಾ? Five point sir, real five point one ಸಿಗುತ್ತೆ ನಿಮ್ಗೆ.
Real five point one.
C real five point one ಬರೀ thirteen ಮಾರ್ಕೆಟ್ ನಲ್ಲಿ ನಿಮ್ಗೆ ನಲ್ವತ್ತು ಸಾವಿರ, twelve thousand five hundred ನಲ್ಲಿ ಕೊಡ್ತಾ ಇದೀವಿ ಅಷ್ಟೇ ಸರ್.
Okay okay, ಬರೀ ಹನ್ನೆರಡು ಸಾವಿರದ ಐನೂರಿಗೆ. ಓಕೆ ವೀಕ್ಷಕರು, ನಿಮ್ಗೆ ಹೇಳ್ತಾ ಹೋದ್ರೆ ರಾಶಿ ಗಟ್ಲಿ ಇದೆ ಸರ್ ಎಲ್ಲರೂ.
ನೋಡಿ ಸರ್, ಇಲ್ಲಿ ನೋಡಿ sir, five point one ಐತೆ, ಫೋರ್ ಪಾಯಿಂಟ್ ಒನ್ ಐತೆ ಇಲ್ಲಿ ನಿಮ್ಗೆ.
okay, so ಮನೆಗೆ ಮನೆಗೆ ಓಕೆ, ಕಡಿಮೆ ಬೆಲೆಗೆ ಬರೀ ಎರಡ್ ಸಾವಿರಗೆ.
ಈ ತರ ನೋಡಿ ಸರ್. ಸರ್ ಬರೀ ಎರಡ್ ಸಾವಿರ ತಗೊಂಡ್ ಬನ್ನಿ, ತಗೊಂಡೋಗಿ.
ಸೂಪರ್ ಸರ್, ಸೂಪರ್.
ಇಲ್ಲೊಂದು ಐತೆ ನೋಡಿ ಸರ್.
ಎಲ್ಲಿ ಬೇಕಾದ್ರೆ ಹಚ್ಕೋಬಹುದು.
ಇದ್ ನೋಡಿ ಸರ್,
ಓ ಏನ್ ಸರ್ ಇದು? ಓ ವೀಕ್ಷಕರೇ ನೋಡಿ, ಓ ಹೋ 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 ವೀಕ್ಷಕರೇ ನೋಡಿ,
ನೋಡಿ ಸರ್, ಇದ್ರಲ್ಲಿ ಕೂಡ ಮೈಕ್ ಸಿಗುತ್ತೆ. ಒಂದ್ mic, wireless mic, wireless mic
ಒಂದು mic wireless. ವೀಕ್ಷಕರೇ ನೋಡಿ, ಒಂದು ವೈರ್ಲೆಸ್ ಮೈಕ್ ಕೊಡ್ತಾರೆ ಇದ್ರ ಜೊತೆ. ಸೂಪರ್ ಸರ್, ಸೂಪರ್ ಸರ್. ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ರಿ.
sir.
ಓ ಓಕೆ, ಮಕ್ಕಳಿಗೆ
ಮನೆಯಲ್ಲಿ ಮಕ್ಳು ಇದ್ದಾರಾ? ವಿತ್ ವೈಡ್ ಮೈಕ್ ಬರುತ್ತೆ ನಿಮ್ಗೆ.
ವೈರ್ ಮೈಕ್ ಒಂದು. ಸೂಪರ್ ಸರ್.
ಆರಾಮಾಗಿ ಆಟ ಆಡ್ಬೋದು ಅವರು.
ಹೌದು, ಹಾಡು ಆಡ್ಬೋದು, ಏನಾದ್ರು ಪ್ರಾಕ್ಟೀಸ್ ಮಾಡ್ಕೋಬಹುದು ಅಲ್ವಾ?
ಆರಾಮಾಗಿ. ಬರೀ ಅವ್ರಿಗೆ ಒನ್ ತೌಸಂಡ್ ನೈನ್ ಫಿಫ್ಟಿ ಅಷ್ಟೇ.
ಬರೀ one thousand nine fifty. Okay, super sir. Sir, ಇದು ಯಾವ ತರ ಸರ್ ದೊಡ್ಡದು ಕಾಣ್ತಾ ಇದೆ ಪೂರಾ? ಓ,
ಸರ್, ಇದು ನಿಮ್ಗೆ ಟ್ರಿಪಲ್ ಆರ್ ಬರುತ್ತೆ.
Triple R. O O ಬರೀ ಆರ್ ಸಾವಿರದ ಐನೂರು ರೂಪಾಯಿ ಸರ್.
Triple R sir, six thousand five hundred, ಆರ್ ಸಾವಿರ ಐನೂರು
ನೋಡಕ್ ಹೆಂಗ್ ಕಾಣುತ್ತೆ, ಹೆಂಗಿದೆ ಸರ್ ಪರ್ಫಾರ್ಮೆನ್ಸ್ ಇದ್ರದ್ದು?
ಸರ್. ಪರ್ಫಾರ್ಮೆನ್ಸ್ ಇದ್ರದ್ದು ಟೂ ಗುಡ್ ಬರುತ್ತೆ ನಿಮ್ಗೆ. ಎರಡು ಬೇಸ್ ಬರುತ್ತೆ ನಿಮ್ಗೆ. ನೋಡಿ ಇಲ್ಲಿ ಸರ್, ಬರೀ ಆರ್ ಸಾವಿರ ಐನೂರು.
ಓ ವೀಕ್ಷಕರು ನೋಡಿ, ಎರಡಿದೆ ಆರ್ ಸಾವಿರದ ಐನೂರು.
ಹೆವಿ ಪವರ್ಫುಲ್ ಸ್ಪೀಕರ್ ಬರುತ್ತೆ ನಿಮ್ಗೆ, ಶೇಕ್ ಆಗುತ್ತೆ
ಮನೆನೇ ಶೇಕ್ ಆಗ್ಬೇಕು ಅಲ್ವಾ ಸರ್? ಈಗ ಎಲ್ಲರೂ ತಿಳಿಸ್ಕೊಡ್ರಿ. ಸೊ ಲೊಕೇಶನ್ ಯಾವ ತರ ಸರ್? ಯಾರೇ ಬರ್ಬೇಕಾಯ್ತು ಅಂದ್ರೆ ಯಾವ ತರ ಸರ್ ಇಲ್ಲಿಗೆ?
ಸರ್. ಇದು ನಿಮ್ಗೆ Bangalore Wilson Garden tenth cross ನಲ್ಲಿ ಇರೋದು.
ಓಕೆ,
ಎಲ್ಲಾದ್ರೂ ಕಸ್ಟಮರ್ಸ್ ಬರ್ಲಿ, ಇಲ್ಲಿ ಕೆಳಗಡೆನೆ ಬಸ್ ಸ್ಟಾಪ್ ಇರೋದು.
ಬಸ್ ಸ್ಟಾಪ್.
ಟೋಟಲ್ ನಿಮ್ಗೆ.
ನಾನು ಬರ್ಬೇಕಾದ್ರೆ ಮೆಸ್ಟಿಗೆ ಇಲ್ಲೇ ಬಸ್ ಸ್ಟಾಪ್ ಅಲ್ಲಿ ಸ್ಟಾಪ್ ಆಯ್ತು.
ಹೌದು ಸರ್. ಸರ್, ನೀವು ಎಲ್ಲಾದ್ರೂ ಕಸ್ಟಮರ್ಸ್ ಬರ್ಲಿ, ನಮ್ ಕಡೆಯಿಂದ ಎಲ್ಲಾರ್ಗೆ ಸೌಲಭ್ಯ ಮಾಡಿದೀವಿ ನಾವು.
Okay okay okay
ಕೆಳಗಡೆನೆ bus stop. TV ತಗೊಳಕ್ಕೆ ಬರ್ತೀರಾ, ಕೆಳಗಡೆ ಬಸ್ ಸ್ಟಾಪ್. ಟಿವಿ ತಗೊಂಡೋಗ್ತೀರಾ, ಕೆಳಗಡೆನೆ bus stop.
okay okay
ನಿಮ್ಗೆ ಮಡಿವಾಳ ಇರ್ಲಿ, ಬೇಗೂರ್ ಇರ್ಲಿ, ಬೊಮ್ಮನಹಳ್ಳಿ, Attibele, Anekal, electronic city, ಈ side ನಿಮ್ಗೆ ಎಲ್ಲಾದ್ರೂ ಇರ್ಲಿ, ಸೋಮೇಶ್ವರ ನಗರ ಎಲ್ಲಾದ್ರೂ ಇಲ್ಲಿ, ಇಲ್ಲೇ ಕೆಳಗಡೆನೆ ಬಸ್ ಸ್ಟಾಪ್ ಇರೋದು ನಿಮ್ಗೆ.
electronic okay ಎಲ್ಲಾದ್ರೂ ಎಲ್ಲ ಇಲ್ಲೇ ನಿಲ್ಲುತ್ತೆ.
ಇಲ್ಲೇನೆ ಕೆಳಗಡೆ ಸರ್. ಕಸ್ಟಮರ್ಸ್ಗೋಸ್ಕರ ನಾವು ಇಷ್ಟೊಂದು ಸೌಲಭ್ಯ ಮಾಡಿರೋದು.
ಓಕೆ, ಹಂಗಾಗಿ ಸೊ ನಿಯರ್ ಬೈ ಪ್ಲೇಸ್ ಅಲ್ಲೇ ನೀವು ಇಳಿದಿದ್ರಲ್ವಾ?
ಹೌದು ಹೌದು ಸರ್.
ವೀಕ್ಷಕರು ಏನಂತಂದ್ರೆ ಗೂಗಲ್ ಮ್ಯಾಪ್ ಏನಂತಂದ್ರೆ ಲೊಕೇಶನ್ ಕೊಟ್ಟಿರ್ತೀವಿ. ಸೊ ಲೊಕೇಶನ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ಹಾಯ್ ಅಂತ ವಾಟ್ಸ್ಆಪ್ ಹಾಕಿ ಸಾಕು, ನಿಮ್ಗೆ ಎಲ್ಲಾನು ಡೀಟೇಲ್ಸ್ ಕಳ್ಸಿಕೊಡ್ತಾರೆ. ಸೊ ಇಷ್ಟೆಲ್ಲ ವಿಡಿಯೋ ತಿಳಿಸಿದೆ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಏನೇ ಡೌಟ್ಸ್ ಇತ್ತು ಅಂದ್ರೆ ಕರೆ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ.